ಉಂಟು ದಿನಾ ಸಾವಿರಾರು ಗಾಡಿ ಓಡಾಡುವ ಜಾಗ. ಆ ಜಾಗದಲ್ಲಿ ಅದೀಗ ಜರೀತಾ ಉಂಟು ಅದಲ್ಲದೆ.
ಬೈಕಲ್ಲಿ ಬರಬೇಕಾದ್ರೆ ಸ್ಲಿಪ್ ಆಗುವ ಚಾನ್ಸಸ್ ಇದೆ.
ಅದೇ ಪ್ರದೇಶದಲ್ಲಿ ಕಳೆದ ಒಂದು ವರ್ಷಗಳ ಹಿಂದೆ ಗುಡ್ಡ ಜರಿದು ಒಂದು ಎರಡು ಪುಟಾಣಿ ಮಕ್ಕಳು ಮೃತಪಟ್ಟಿರುವಂಥ ಘಟನೆ ಬಹುಶಃ ಎಲ್ರಿಗೂ ಗೊತ್ತಿರ್ಬೋದು. ಘನ ವಾಹನಗಳು ಸಂಚರಿಸುವಾಗ ಆ ಒಂದು ಬದಿಯಲ್ಲಿ ನದಿ, ವಿಪರೀತ ಆಳ ಇದ್ದಂಥ ನದಿ ಇರುವ ಕಾರಣ ಅಪಾಯಕಾರಿಯಾಗಿ ಗೋಚರಿಸ್ತಾ ಇದೆ.
ವೀಕ್ಷಕರೇ ನಮಸ್ತೆ. ಧಾರ್ಮಿಕ ಕ್ಷೇತ್ರವಾಗಿರುವಂಥ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದ್ದೇವೆ. ದಟ್ಟವಾಗಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಪ್ರತಿ ಮಳೆಗಾಲ ಬಂತಂದರೆ ಈ ಭಾಗದ ಸಂಚಾರ ವ್ಯವಸ್ಥೆಯಲ್ಲಿ ಒಂದಷ್ಟು ಸಂಚಕಾರ ಒಡ್ಡುವಂತಹ ವಿದ್ಯಮಾನಗಳು ನಡೀತಾ ಇವೆ. ನಾವೀಗ ಇರುವಂಥದ್ದು ಕುಮಾರಧಾರ ಸೇತುವೆಯ ಬಳಿಯಲ್ಲಿ, ಸುಬ್ರಹ್ಮಣ್ಯ ಮಂಜೇಶ್ವರ ರಸ್ತೆಯಲ್ಲಿ. ಈ ಭಾಗದಿಂದ ಸಂಚರಿಸಿದರೆ ಪಂಜ, ಬೆಳ್ಳಾರೆ, sullia ಭಾಗಕ್ಕೆ ತೆರಳಬಹುದು. ಅದೇ ರೀತಿಯಲ್ಲಿ ಪಂಜ, ನಿಂತಿಕಲ್ಲು, ಕಾಣಿಯೂರು ಭಾಗಕ್ಕೆ ತೆರಳಬಹುದು. ಈ ರಸ್ತೆ ಸುಬ್ರಹ್ಮಣ್ಯ ಮಂಜೇಶ್ವರ ರಸ್ತೆ ಅಂತ ಕರೆಯಲ್ಪಡ್ತದೆ. ವಿಶೇಷವಾಗಿ ಇಲ್ಲಿ ಮಳೆಗಾಲ ಬಂದಂಥ ಸಂದರ್ಭದಲ್ಲಿ ಈ ಭಾಗ, ಈ ಸ್ನಾನಘಟ್ಟ ಮುಳು ಮುಳುಗಡೆಯಾದ ನಂತರ ಈ ಭಾಗವನ್ನು ಮಳೆ ನೀರು ಆವರಿಸಿ, ಅಂದರೆ ಕುಮಾರಧಾರ ನದಿಯ ನೀರು ಆವರಿಸಿ ಈ ರಸ್ತೆಯು ಕೂಡ ಬರ್ತದೆ. ಹಾಗಾಗಿ ಹೇಗೆ ಆ ಕಡೆ ಉಪ್ಪಿನಂಗಡಿ ಪುತ್ತೂರು ಭಾಗದಲ್ಲಿರುವಂಥ ಮುಳುಗು ಸೇತುವೆ ಅನೇಕ ವರ್ಷಗಳ ಹಿಂದೆ ದೊಡ್ಡ ಸೇತುವೆ ನಿರ್ಮಾಣಗೊಂಡು ಅಲ್ಲಿಯ ಸಮಸ್ಯೆ ಬಗೆಹರಿಯಿತು. ಆದರೆ ಆ ಬಳಿಕ ಈ ಒಂದು ಪಂಜ ಭಾಗವನ್ನು, ಬೆಳ್ಳಾರೆ ಭಾಗವನ್ನು ಸಂಪರ್ಕಿಸುವ ಈ ರಸ್ತೆ ಆಗಾಗ ಪ್ರತಿ ವರ್ಷ ಮುಳುಗುವುದು ಇತ್ತು. ಅದನ್ನು ಕೂಡ ಅಲ್ಲೂ ಕೂಡ ಒಂದು ಹೊಸ ಸೇತುವೆ ಕೆಲಸ ಆಗ್ತಾ ಇದೆ. ಆದರೆ ಆ ಸಂದರ್ಭದಲ್ಲಿ ಅದು ಇನ್ನೂ ಕೂಡ ಪೂರ್ಣಗೊಳ್ಳದ ಸಂದರ್ಭದಲ್ಲಿ ಜನ ಒಂದಷ್ಟು ಪರಿತಾಪವನ್ನು ಪಡ್ತಾ ಇದ್ದಾರೆ.
ಈ ಕುಮಾರಧಾರ ಸೇತುವೆಯ ಬಳಿಯೇ ನಿರ್ಮಾಣಗೊಳ್ತಾ ಇರುವಂಥ, ತಾವು ಪಕ್ಕದ ಈ ರಸ್ತೆಯಲ್ಲಿ ನಿರ್ಮಾಣಗೊಳ್ತಾ ಇರುವಂಥ ಸೇತುವೆ, ಇಲ್ಲಿ ತಿರುಗಣೆ ಗುಂಡಿ ಅಂತ ನೀವೀಗ ಏನು ನೋಡ್ತಾ ಇದ್ರಿ ಅಲ್ಲಿಗೆ ಹೆಸರು. ಅಂದರೆ ಈ ಪ್ರದೇಶ ಅದರಲ್ಲಿ ಎತ್ತರದ ಸೇತುವೆ ನಿರ್ಮಾಣ ಆಗ್ತಾ ಇದೆ. ಹೊಸ ಅಂದರೆ ಸಂಪರ್ಕ ರಸ್ತೆ ಆಗಬೇಕು. ಆ ಸಂಪರ್ಕ ರಸ್ತೆ ಕೂಡ ಹಳೆಯ ರಸ್ತೆಗಿಂತ ಎತ್ತರಿಸಲ್ಪಡಬೇಕು. ಹಾಗಾಗಿ ಆ ಎತ್ತರಿಸಲ್ಪಟ್ಟ ರಸ್ತೆಯ ಕೆಲಸ ಆಗ್ತಾ ಇದೆ. ಹಾಗಾಗಿ ಮೊದಲಿನ ರಸ್ತೆ ಈಗ ಸಂಚಾರ ವ್ಯವಸ್ಥೆಯಲ್ಲಿ ಇಲ್ಲ. ಆದರೆ ತಾವು ಗಮನಿಸ್ತಾ ಇದ್ದ ಹಾಗೆ ಇಲ್ಲಿ ಎಡ ಪಾರ್ಶ್ವದಲ್ಲಿ ಕುಮಾರಧಾರ ನದಿ ಹರಿಯುತ್ತದೆ. ಈ ನದಿ ಹರಿಯುವ ಸಂದರ್ಭ ಇಲ್ಲಿ ನೀರು ಎತ್ತರದ ಮಟ್ಟಕ್ಕೆ ಬಂದರೆ ಈ ರಸ್ತೆಯ ಒಂದು ಪಾರ್ಶ್ವವನ್ನು ಕೊರೆದು ಹೋಗ್ತದೆ. ಈ ರಸ್ತೆ ಒಂದು ಪಾರ್ಶ್ವವನ್ನು ಕೊರೆದು ಹೋಗ್ತದೆ. ಹಾಗಾಗಿ ಯಾವತ್ತಿದ್ರೂ ಇದು ಅಪಾಯ. ಹಾಗಾಗಿ ಈ ಮಳೆಗಾಲ ಆರಂಭಗೊಳ್ಳುವ ಮುಂಚೆಯೇ ಈ ಒಂದು ರಸ್ತೆಯ ಸಂಪರ್ಕ ರಸ್ತೆಯ ಕೆಲಸ ಆಗಬೇಕಿತ್ತು. ಆದರೆ ಅದಾಗದ ಕಾರಣದಿಂದ ದಟ್ಟ ಮಳೆ ಬರುವಂಥ ಸಂದರ್ಭದಲ್ಲಿ ಸಹಜವಾಗಿ ಇಲ್ಲಿ ಸಂಚರಿಸುವವರಿಗೆ ಸಂಚಕಾರ ಎದುರಾಗ್ತದೆ. ತಾವು ಗಮನಿಸ್ತಾ ಇದ್ದೀರಿ, ಒಂದು ವಾಹನಕ್ಕೆ ಹೋಗುವಂಥ ಒಂದು ವ್ಯವಸ್ಥೆ ಮಾತ್ರ ಈಗ ಇರುವಂಥ ರಸ್ತೆ ಕೆಲಸದ ಸಂದರ್ಭದಲ್ಲಿ ಇರುವಂಥದ್ದು. ಹಾಗಾಗಿ ಈ ವಾಹನಗಳು ಕೂಡ ಎಷ್ಟು ಕಷ್ಟದಲ್ಲಿ ಈ ಭಾಗದಲ್ಲಿ ಬರ್ತಾ ಇದೆ ಎನ್ನುವುದನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಈ ಭಾಗ ದಟ್ಟ ಧಾರಾಕಾರ ಮಳೆ ಸುರಿಯುವಂಥ ಪ್ರದೇಶ. ಅನೇಕ ಸಂದರ್ಭದಲ್ಲಿ ಇಲ್ಲಿ ಸ್ನಾನಘಟ್ಟ ಮುಳುಗಡೆ ಆಗ್ತದೆ. ಹೊಸ ಸೇತುವೆ ಆದ್ರಿಂದ ಸುಬ್ರಹ್ಮಣ್ಯದ ಈ ದೊಡ್ಡ ಸೇತುವೆ ಮುಳುಗಡೆ ಆಗೋದಿಲ್ಲ. ಆದರೆ ಇನ್ನೂ ಕೂಡ ಹೊಸ ಸೇತುವೆ ನಿರ್ಮಾಣಗೊಳ್ತಾ ಇರುವಂಥ ಈ ಸುಬ್ರಹ್ಮಣ್ಯ ಮಂಜೇಶ್ವರ ರಸ್ತೆ ಸಹಜವಾಗಿ ಆಗಾಗ ಮುಳುಗಡೆಯಾಗುವಂಥದ್ದು ಇದೆ. ಹಾಗಾಗಿ ಹೊಸ ಸೇತುವೆ ನಿರ್ಮಾಣಗೊಳ್ತಾ ಇದೆ. ಆದರೆ ಸಂಪರ್ಕ ರಸ್ತೆ ಇನ್ನೂ ಕೂಡ ಆಗದೇ ಇರೋದ್ರಿಂದ ಸಮಸ್ಯೆ ಆಗಿರುವಂಥದ್ದು. ಕೆಲಸ ಭರದಿಂದ ನಡೀತಾ ಇದೆ. ಆದರೆ ಅವಧಿಪೂರ್ಣವಾಗಿ ಈ ಬಾರಿ ಮಳೆ ಸುರಿತಾ ಇದೆ, ಧಾರಾಕಾರ ಮಳೆ. ಹಾಗಾಗಿ ಈ ಒಂದು ಸವಾಲನ್ನು ಎದುರಿಸಿ ಇಲಾಖೆ ಈ ಒಂದು ಕಾರ್ಯವನ್ನು ಕೈಗೆತ್ತಿಕೊಳ್ತಾ ಇದೆ. ಆದರೆ ದಟ್ಟ ಮಳೆ ಸುರಿಯುವಂಥ ಸಂದರ್ಭದಲ್ಲಿ ನೀರು ಎತ್ತರಕ್ಕೆ ಬಂದು ಒಂದು ಭಾಗದಿಂದ ಕೊರೆದು ಹೋಗುವಂಥ ಸನ್ನಿವೇಶ ಕೂಡ ಇದೆ. ಕುಕ್ಕೆ ಸುಬ್ರಹ್ಮಣ್ಯ ಧಾರ್ಮಿಕ ಕ್ಷೇತ್ರ ದಕ್ಷಿಣ ಭಾರತದಲ್ಲಿ ಅತ್ಯಂತ ಪ್ರಸಿದ್ಧವಾಗಿರುವಂಥ ಕ್ಷೇತ್ರ. ಸಹಜವಾಗಿ ಇಲ್ಲಿಗೆ ಸಂಪರ್ಕಿಸುವ ಎಲ್ಲ ರಸ್ತೆಗಳು ಕೂಡ ಹೆಚ್ಚು ವಾಹನ ನಿಬಿಡತೆಯಿಂದ ಕೂಡಿರ್ತದೆ. ಆದರೆ ಈ ಉಪ್ಪಿನಂಗಡಿ ಧರ್ಮಸ್ಥಳ ಭಾಗವನ್ನು ಸಂಪರ್ಕಿಸುವಲ್ಲಿ ಹೊಸ ಏನು ಸೇತುವೆ ನಿರ್ಮಾಣಗೊಂಡಿರೋದ್ರಿಂದ ಸಮಸ್ಯೆ ಇಲ್ಲ. sullia ಭಾಗವನ್ನು ಸಂಪರ್ಕಿಸುವ ಒಂದು ಸೇತುವೆ ಕೂಡ ಅದು ಕೂಡ ಸಮಸ್ಯೆ ಇಲ್ಲ. ಆದರೆ ಈ ಸೇತುವೆ ನಿರ್ಮಾಣ ಕಾರ್ಯ ಇನ್ನೂ ಕೂಡ ಪೂರ್ಣಗೊಳ್ಳದೇ ಇರೋದ್ರಿಂದ ಈ ಸಮಸ್ಯೆ ಎದುರಾಗಿರುವಂಥದ್ದು. ಎಲ್ಲೂ ಎಲ್ಲೂ ಕೂಡ ಕೆಸರು ನ ನೋಡುವಂಥ ಸಂದರ್ಭ ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿ ವಾಹನಗಳು ಸರ್ಕಸ್ ಮಾಡಿ ಹೋಗುವಂಥ ಸನ್ನಿವೇಶ ಬಹಳ ಸಂಕಷ್ಟವಾಗಿ ಪ್ರಯಾಣಿಕರು, ವಾಹನ ಸವಾರರು ಈ ಭಾಗದಲ್ಲಿ ಸಂಚರಿಸಬೇಕಾಗಿದೆ. ಈ ಭಾಗದಲ್ಲಿ ಹೆಚ್ಚು ಅಪಾಯ ಎದುರಿಸುವಂಥದ್ದು ಈ ಪ್ರದೇಶ. ತಾವು ಗಮನಿಸ್ತಾ ಇದ್ರೆ ನನ್ನ ಬಲಭಾಗದಲ್ಲಿ ಕುಮಾರಧಾರ ನದಿ ಹರಿತಾ ಇದೆ. ಆ ನದಿ ಆ ನದಿಯ ನೀರಿನ ಮಟ್ಟ ಮೇಲ್ ಬಂದರೆ ಇಲ್ಲಿರುವಂಥ ಮಣ್ಣನ್ನು ಕೊಚ್ಚಿಕೊಂಡು ಹೋಗುತ್ತೆ. ಆ ಸಂದರ್ಭದಲ್ಲಿ ಇಲ್ಲಿ ರಕ್ಷಣಾತ್ಮಕವಾದ ತಡೆಗೋಡೆಗಳು ಇಲ್ಲ, ಇನ್ನಷ್ಟೇ ರಚನೆಗೊಳ್ಳಬೇಕಾಗಿದೆ. ಬಹುಶಃ ಆ ಸಂದರ್ಭದಲ್ಲಿ ಮೇಲೆ ಹಾಕಿದಂತಹ ಇಲ್ಲಿಯ ಕಲ್ಲು, ಸಣ್ಣ ಸೈಜಿನ ಕಲ್ಲುಗಳಿರ್ಬೋದು, ಜಲ್ಲಿ ಇರ್ಬೋದು, ಇದೆಲ್ಲವೂ ಕೂಡ ಆ ಕಡೆ ಸವೆದು ಹೋಗುವಂಥ ಸಂದರ್ಭ ಇದೆ ರಸ್ತೆ ಕುಮಾರಧಾರ ನದಿಗೆ. ಹಾಗಾಗಿ ಯಾವುದೇ ಹೊತ್ತಲ್ಲಿ ಸಂಪರ್ಕ ಕಡಿತಗೊಳ್ಳುವ ಭೀತಿ ಕೂಡ ಎದುರಾಗಿದೆ. ಹಾಗಾಗಿ ಅತ್ಯಂತ ತುರ್ತಾಗಿ ಇದನ್ನು ಸರಿ ಮಾಡಿಸುವ ಕೆಲಸವನ್ನು ಇಲಾಖೆ ಆ ಜವಾಬ್ದಾರಿಯನ್ನು ವಹಿಸಿಕೊಳ್ಬೇಕಾಗಿದೆ. ಅದನ್ನು ಅವರು ಮಾಡ್ತಾ ಇದ್ದಾರೆ. ಆದರೆ ಈ ಭಾಗದಲ್ಲಿ ದಿನಂಪ್ರತಿ ಮಳೆ ಸುರಿಯುವಂತಹ ದಿನಗಳು ಇವು. ಧಾರಾಕಾರ ಮಳೆಯಿಂದ ಕುಮಾರಧಾರ ನದಿಯ ಮಟ್ಟ ಏನಿದೆ ಅದು ಏರಿಕೆ ಆದರೆ ಸಂಭವಿಸುವಂಥ ಒಂದು ಸಂಕಷ್ಟ ಸ್ಥಿತಿಯನ್ನು ನಾವು ಈಗಾಗಲೇ ಹೇಳಿದ್ವಿ. ಆದರೆ ಇಲ್ಲೂ ಇಲ್ಲಿ ಈ ಒಂದು ಸಂಪರ್ಕ ಸೇತುವೆ, ಅಂದರೆ ಸಂಪರ್ಕ ರಸ್ತೆ ಅಪ್ರೋಚ್ ರೋಡ್ ಏನು ಅದು ಪೂರ್ಣಗೊಳ್ಳಲಿಕ್ಕೆ ಮತ್ತೊಂದು ಒಂದು ಸಂಕಷ್ಟ ಕೂಡ ಇಲ್ಲಿ ಎದುರಾಗಿರುವಂಥದ್ದು, ಅಂದರೆ ಸವಾಲು ಅಥವಾ ಸಮಸ್ಯೆ ಅಂತ ಹೇಳ್ಬೋದು, ಅದು ಎದುರಾಗಿರುವಂಥದ್ದು ತಾವು ಗಮನಿಸ್ತಾ ಇದ್ದೀರಿ. ನಮ್ಮ ಕ್ಯಾಮರಾ ಆ ಕಡೆ ಹೋಗ್ತಾ ಉಂಟು. ಇದು ಸೇತುವೆ ನಿರ್ಮಾಣಗೊಳ್ತಾ ಇರುವಂಥದ್ದು. ಈ ಸೇತುವೆಯ ಅಪ್ರೋಚ್ ರೋಡು ನನ್ನ ಎಡಬದಿ ಕಾಣುವಂತಹ ಆ ಭಾಗದಲ್ಲಿ ಹೋಗಬೇಕು. ಆದರೆ ಅಲ್ಲಿ ಒಂದಷ್ಟು ಈಗ
ಮಠಕ್ಕೆ ಸಂಬಂಧಪಟ್ಟ ಜಾಗ ಇದೆ.
ಅದು ಈಗ ಕಾನೂನು ಹಂತದಲ್ಲಿದೆ, ಅದೇ ರೀತಿಯಲ್ಲಿ ಆಡಳಿತದ ಹಂತದಲ್ಲೂ ಕೂಡ ಇದೆ. ಅದು ಪರಿಹಾರಗೊಂಡ್ರೆ ಮಾತ್ರ ಅಲ್ಲಿಯಾಗಿ ರಸ್ತೆ ಹೋಗಲಿಕ್ಕೆ ಸಾಧ್ಯ ಆಗತ್ತೆ. ಆದರೆ ಇದಕ್ಕೆ ಸಾಮ ಸಾಕಷ್ಟು ಸಮಯಾವಕಾಶ ಹಿಡಿಬಹುದು. ಹಾಗಾಗಿ ಈಗ ಒಂದು ತಾತ್ಕಾಲಿಕ ವ್ಯವಸ್ಥೆಯಾಗಿ ನಮಗೆ ಈಗ ಲಭ್ಯ ಮಾಹಿತಿಯ ಪ್ರಕಾರ ಮೊದಲು ಈ ಸೇತುವೆಯ ಪ್ಲ್ಯಾನ್ ಈ ರೀತಿ ಇರಲಿಲ್ಲ, ಆದರೆ ಆ ಬಳಿಕ ಈ ರೀತಿ ಅದನ್ನು ಮಾಡಲಾಗಿತ್ತು. ಈಗ ತಾತ್ಕಾಲಿಕ ವ್ಯವಸ್ಥೆಯಾಗಿ ಈಗ ಮೇಲ್ಮಟ್ಟದಲ್ಲಿ ಎತ್ತರಿಸ್ತಾ ಇರುವಂತಹ ರಸ್ತೆ ಏನಿದೆ ಅದಕ್ಕೆ ಒಂದು ಅಪ್ರೋಚ್ ರೋಡನ್ನು ಇಲ್ಲಿಂದ ಮಾಡ್ತಾರೆ ಎನ್ನುವಂಥ ಒಂದು ಮಾಹಿತಿ ನಮಗೆ ಇಲಾಖೆಯವರಿಂದ ದೊರಕಿರುವಂಥದ್ದು. ಇದು ತಾತ್ಕಾಲಿಕ ವ್ಯವಸ್ಥೆ ಅಷ್ಟೇ. ಯಾಕೆಂದರೆ ಒಂದು ವೇಳೆ ಇದೇ ವ್ಯವಸ್ಥೆ ಆದರೂ ತೀರಾ ಅವೈಜ್ಞಾನಿಕವಾಗಿರ್ತದೆ. ಯಾಕಂದರೆ ತಾವು ಗಮನಿಸಿಕೊಂಡ ಹಾಗೆ ಆ ಸೇತುವೆಯ ನೇರ ಅದು ನಾನು ಈಗ ನೀವು ನೋಡ್ತಾ ಇರುವಂಥ ಆ ಭಾಗದಲ್ಲಿ ಹೋಗಬೇಕು. ಈಗ ಅಪ್ರೋಚ್ ರೋಡ್ ಆಗುವಂಥ ಈ ರಸ್ತೆ, ಎತ್ತರಿಸಲ್ಪಟ್ಟಿರುವಂಥ ರಸ್ತೆಯಲ್ಲಿ ಹೋದರೆ ಅದು ತಿರುವು ಆಗಿ ಹೋಗ್ತದೆ. ಹಾಗಾಗಿ ತೀರಾ ಅವೈಜ್ಞಾನಿಕವಾಗಿರ್ತದೆ. ಇದೊಂದು ತಾತ್ಕಾಲಿಕ ವ್ಯವಸ್ಥೆಯಷ್ಟೇ ಆಗಬಹುದು ಎನ್ನುವಂಥ ಮಾಹಿತಿ ನಮಗೆ ಲಭಿಸ್ತಾ ಇರುವಂಥದ್ದು. ಒಂದು ವೇಳೆ ಸಮರ್ಪಕವಾದ ಅಪ್ರೋಚ್ ರೋಡು, ಸಂಪರ್ಕ ರಸ್ತೆ ಮತ್ತು ಸೇತುವೆ ಆಗಬೇಕಿದ್ರೆ ಅದು ನೇರ ಆಗಬೇಕು. ಆ ನೇರ ಆಗಬೇಕಿದ್ರೆ ಇಲ್ಲಿಯ ಜಾಗದ ವಿವಾದ ಕೂಡ ಪರಿಹಾರಗೊಳ್ಳಬೇಕು. ಇದು ಆಡಳಿತದ ಹಂತದಲ್ಲಿ ಮಾಡಬೇಕಾದಂಥ ಕೆಲಸ. ಹಾಗಾಗಿ ಈ ತಾತ್ಕಾಲಿಕ ವ್ಯವಸ್ಥೆಯನ್ನು ಮಾತ್ರ ಈಗ ನಾವು ನಿರೀಕ್ಷಿಸಬಹುದಾಗಿದೆ. ಆದರೆ ಯಾವುದೇ ಹಂತದಲ್ಲಿ ಇಂತಹ ಮಳೆ ಬಂದಂಥ ಸಂದರ್ಭದಲ್ಲಿ ಅಪಾಯ ಎದುರಾಗುವುದಂತೂ ಸತ್ಯ. ವೀಕ್ಷಕರೇ, ಈ ಒಂದು ಸೇತುವೆಯ ಕಾಮಗಾರಿ ಕೆಲಸ ಆರಂಭಗೊಂಡು ಕಳೆದ ಜನವರಿಯಿಂದ ಆರಂಭಗೊಂಡಿದೆ.
ಭರದಿಂದ ಕಾಮಗಾರಿ ಏನೋ ನಡೀತಾ ಇದೆ, ಆದರೆ ಈಗ ಇಂಥ ಒಂದು ಸಿಚುವೇಶನ್ ಎದುರಾಗಿದೆ. ಈ ಕುರಿತಂತೆ ನಮಗೆ ಗುತ್ತಿಗೆದಾರರ ಕಡೆಯಿಂದಲೂ ಕೂಡ ಒಂದಷ್ಟು ಮಾಹಿತಿ ಲಭ್ಯ ಆಗಿದೆ. ನಮ್ಮ ಈ ಭಾಗದ ವರದಿಗಾರರಾಗಿರುವಂಥ ಶಿವರಾಮ್ ಕಜೆಮೂಲೆ ಅವರು ಒಂದಷ್ಟು ಮಾಹಿತಿಯನ್ನು ಹೇಳ್ತಾರೆ. ಏನಂತೆ ಗುತ್ತಿಗೆದಾರರ ಸಮಸ್ಯೆ?
ಗುತ್ತಿಗೆದಾರರ ಸಮಸ್ಯೆ ಅಂದರೆ ಇಲ್ಲಿ ಜನವರಿಯಲ್ಲಿ ಅವರು ಈ ವರ್ಕ್ ಸ್ಟಾರ್ಟ್ ಮಾಡಲಿ ಸೇತುವೆ ಕೆಲಸಕ್ಕಾಗಿ ಬಂದಿದ್ದಾರೆ. ಬರ್ತಾ ಬಂದು ಇಲ್ಲಿ ವರ್ಕ್ ಸ್ಟಾರ್ಟ್ ಮಾಡಬೇಕಾದ್ರೆ ಇಲ್ಲೊಂದು ಖಾಸಗಿ ಜಾಗ ಅದಕ್ಕೆ ಸಂಬಂಧಪಟ್ಟು ಇಶ್ಯೂ ಇತ್ತು. ಆ ಇಶ್ಯೂಗೆ ಸ್ಟಾರ್ಟ್ ಆದ ಕಾರಣ ಅವರಿಗೆ ಕೆಲಸ ಆರಂಭ ಮಾಡಲಿಕ್ಕೆ ಆಗಲಿಲ್ಲ. ಅದರಿಂದಾಗಿ ಒಂದೂವರೆ ತಿಂಗಳು ಅವರ ಕೆಲಸ ಲೇಟ್ ಆಯಿತು. ಮತ್ತೆ ಅದು ಅಳತೆ ಆಗಿ ಆಗಿ ವರ್ಕ್ ಸ್ಟಾರ್ಟ್ ಆಗುವಾಗ ಒಂದೂವರೆ ತಿಂಗಳು ಲೇಟ್ ಆಗಿದ್ದ ಕಾರಣ ಇವರ ವರ್ಕ್ ಸ್ಟಾರ್ಟ್ ಆಯಿತು. ಆದ ಕಾರಣ ಈಗ ಲೇಟ್ ಆಗಿದೆ, ಇಲ್ಲದ್ರೆ ಈಗಾಗಲೇ ಅವರ ಕೆಲಸ ಮುಗಿಸು ಮುಗಿದಾಗಬೇಕಿತ್ತು ಅನ್ನೋದು ಅವರ ಹೇಳಿಕೆ. ಮತ್ತೊಂದು ಸಮಸ್ಯೆ ಏನಂದರೆ, ಇಲ್ಲಿ ಕಾಣ್ತಿರುವ ಇದು ಸೇತುವೆ, ಸೇತುವೆಯಿಂದ ಕೆಳಗಡೆ ಈ ನದಿ ಲೆವೆಲಿಗಿಂತ ಒಂದು ಐದು ಫೀಟಿನಷ್ಟು ಕೆಳಗೆ ಹೊಂಡ ತೆಗೆದು ಅಲ್ಲಿ ಕಾಂಕ್ರೀಟ್ ಬೆಡ್ ಹಾಕಿ ಅಲ್ಲಿ ಈ ಕಬ್ಬಿಣದ ಪಿಲ್ಲರ್ಗಳಿಗೆ ಸೆಟಪ್ ಮಾಡುವಂತಹ ರಾಡ್ಗಳನ್ನು ಸೆಟ್ ಮಾಡಿದ್ದಾರೆ. ಇದೇನಾಯ್ತಂದರೆ, ಇದೀಗ ಸಡನ್ನಾಗಿ ಮಳೆ ಬಂದ ಕಾರಣ ಈಗಾಗಲೇ ನೀರಿನ ಒಳಗಡೆ ಸಾಧಾರಣ ಐದು ಮೀಟರ್ಗಿಂತ ಜಾಸ್ತಿ ಕೆಳಗಡೆ ಪಿಲ್ಲರ್ಗಳು ರಾಡ್ ಇದೆ. ಅದು ಕೆಳಗಡೆ ಸೆಟ್ ಮಾಡಿರುವಂಥದ್ದು ಈ ನದಿಯ ಕೆ ತಳಭಾಗದಿಂದ ಕೆಳಗಡೆ ಒಂದು ಐದು ಫೀಟ್ ಇದೆ. ಅದೇನಾಗಿದೆ ಅಂದರೆ ಮಳೆಗೆ ಬಂದು ಅಲ್ಲಿ ಈಗ ಮರಳು ತುಂಬಿದರೆ ಅವರಿಗೆ ಇನ್ನು ಈ ವರ್ಷ ಅದನ್ನು ತೆಗಿಲಿಕ್ಕೆ ಆಗುದಿಲ್ಲ. ಅಂಥ ಸಂಕಷ್ಟದಲ್ಲಿ ಈ ಕಾಂಟ್ರಾಕ್ಟರ್ ಬಿದ್ದಿದ್ದಾರೆ. ಯಾಕಂದರೆ ಅದು ಆಲ್ರೆಡಿ ರಾಡನ್ನು ಜಾಯಿಂಟ್ ಮಾಡಿರುವಂಥದ್ದು, ಅಡಿಭಾಗದಲ್ಲಿ ಕೂಡ ರಾಡ್ ಇದ್ದರೆ ಒಂದು ವೇಳೆ ಈ ವರ್ಷನೇ ನೀರು ಇಳಿಯದಿದ್ದರೆ ಇದನ್ನು ಮುಂದಿನ ವರ್ಷ ತೆಗಿಬೇಕಾಗಿದೆ. ಅದು ಆ ಸಂದರ್ಭದಲ್ಲಿ ಹೇಗಿರ್ತದೆ ಅನ್ನೋದು ಅವರ ಅವರಿಗೆ ಈಗ ಆಗಿರುವ ತೊಂದರೆ.
ಆದರೆ ಈ ಈ ವರ್ಷ ಇದು ತಾತ್ಕಾಲಿಕ ವ್ಯವಸ್ಥೆ ಅಷ್ಟೇ ಆಗಿ ಉಳಿದಿತ್ತು ಅಲ್ವಾ?
ಹೌದು ಹೌದು. ಈಗ ಈಗ ಏನಂದರೆ ಅವರಿಗೆ ಇಲ್ಲಿ ನೀರು ಕಡಿಮೆ ಆಗದಿದ್ದರೆ ಇಲ್ಲಿಗೆ ಅವರಿಗೆ ಮಣ್ಣು ಫಿಲ್ ಮಾಡಲಿಕ್ಕೆ ಆಗೋದಿಲ್ಲ, ಈ ಸೇತುವೆಗೆ ಮಣ್ಣು ಫಿಲ್ ಮಾಡಲಿಕ್ಕೆ ಆಗೋದಿಲ್ಲ. ಅದು ಅವರಿಗೆ ಈಗ ಸಡನ್ನಾಗಿ ಮಳೆ ಬಂದು ಆಗಿರುವ ತೊಂದರೆ.
ನಾನು ನಿತಿನ್ ಸುಬ್ರಹ್ಮಣ್ಯ. ಈಗ ಅದೇ ಪರ್ವತಮುಖಿ ಎಂಬಲ್ಲಿ ಈಗೊಂದು ರಸ್ತೆ ಕಾಮಗಾರಿ ನಡೀತಾ ಉಂಟು. ಆ ಬ್ರಿಡ್ಜ್ ಅದು ಏನಂದರೆ ಈ ಟೈಮಲ್ಲಿ ಅದನ್ನು ಸ್ಟಾರ್ಟ್ ಮಾಡಿದ್ದೇ ತಪ್ಪು ಅಂತ ನನ್ನೊಂದು ಅಭಿಪ್ರಾಯ. ಈ ಮಳೆಗಾಲ ಟೈಮಲ್ಲಿ ಅದು ತುಂಬ ತೊಂದರೆ ಆಗ್ತಾ ಉಂಟು. ದಿನಾ ಸಾವಿರಾರು ಗಾಡಿ ಓಡಾಡುವ ಜಾಗ, ಆ ಜಾಗದಲ್ಲಿ ಅದೀಗ ಜರೀತಾ ಉಂಟು. ಅದಲ್ಲದೆ ಅವರು ತಾತ್ಕಾಲಿಕ ಮಾಡಿದ ರೋಡು, ಆದ ಕಾರಣ ಅದನ್ನು ಈ ಟೈಮಲ್ಲಿ ಮುಟ್ಟಿದ್ದೇ ತಪ್ಪು. ಒಂದಾ ಅದಕ್ಕೊಂದು ವ್ಯವಸ್ಥೆ ಮಾಡಬೇಕಿತ್ತು. ವ್ಯವಸ್ಥೆ ಮಾಡದೆ ಇದ್ದ ರೋಡನ್ನು ತೆಗೆದು ವಾಪಸ್ ಮಾಡಿದ್ದು ಈಗ ತಪ್ಪಾಗಿದೆ. ಅದಕ್ಕೇನು ಪರಿಹಾರ ಅಂತ ಇನ್ನು ನೋಡಬೇಕು.
ಹೇಮಂತ್ ಅಂತ. ಇದೀಗ ಅಸಹಜ ಮಳೆಯಿಂದಾಗಿ ತುಂಬ ತೊಂದರೆ ಆಗಿದೆ. ಇಲ್ಲಿಂದ ಕಾರಲ್ಲಿ ಹೋಗಬೇಕಾದ್ರೆ ಅಂದರೆ ಸೈಡ್ ಕೊಡಲಿಕ್ಕೆ ಕಷ್ಟ ಆಗ್ತದೆ. ಮುಂದೆಯಿಂದ ಒಂದು ಟ್ವೆಲ್ ವೀಲ್ ಇದ್ದರೆ ಹತ್ತು ವೀಲ್ ಗಾಡಿ ಬರಬೇಕಾದ್ರೆ ಸಹ ಸೈಡ್ ಕೊಡುವಾಗ ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ಆದಷ್ಟು ಬೇಗ ಇದನ್ನು ಸ್ವಲ್ಪ ಸರಿ ಮಾಡಿ ಕೊಡುವ ಹಾಗೆ ಕೇಳಿಕೊಳ್ತೇನೆ ಅಷ್ಟೇ.
ಈಗ ನಾನು ಇಲ್ಲಿ ಸುಬ್ರಹ್ಮಣ್ಯದಲ್ಲಿ ಕೆಲಸ ಮಾಡುವವನು. ನಾನು ಬಲ್ಪದಿಂದ ಬರ್ತಾ ಇದ್ದೇನೆ. ನನಗೆ ಸ್ವಲ್ಪ ಆ ರೋಡಲ್ಲಿ ಬರಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಬೈಕಲ್ಲಿ ಬರಬೇಕಾದ್ರೆ ಸ್ಲಿಪ್ ಆಗುವ ಚಾನ್ಸಸ್ ಇದೆ. ಮತ್ತು ಈಗ ಹೇಗೋ ಅದು ಬಿರುಕು ಬಿಟ್ಟಿದೆ. ಅದನ್ನು ಆದಷ್ಟು ಬೇಗ ಸ್ವಲ್ಪ ಕಂಪ್ಲೀಟ್ ಮಾಡಿಕೊಟ್ಟರೆ ಒಳ್ಳೆಯದು ಅಂತ ಕಾಣ್ತದೆ.
ಈ ಒಂದು ಸೇತುವೆ ಮತ್ತು ರಸ್ತೆ ಅದು ಕುಕ್ಕೆ ಸುಬ್ರಹ್ಮಣ್ಯನ ಸಂಪರ್ಕಿಸುವಂಥ ರಸ್ತೆ. ಹಾಗಾಗಿ ಸಹಜವಾಗಿ ಅಲ್ಲಿ ಅವ್ಯವಸ್ಥೆ ಆದರೆ ಅದು ಈ ಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳಿಗೆ ತೊಂದರೆ ಆಗ್ತದೆ, ಪ್ರಯಾಣಿಕರಿಗೆ ತೊಂದರೆ ಆಗ್ತದೆ. ನಮ್ಮೊಂದಿಗೆ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿರುವಂಥ ಹರೀಶ್ ಇಂಜಾಡಿ ಅವರು ಇದ್ದಾರೆ. ಅವರು ಇದರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ಈ ಒಂದು ರಸ್ತೆ ಸುಬ್ರಹ್ಮಣ್ಯ ಮಂಜೇಶ್ವರ ರಸ್ತೆ ಅಂತ ರಾಜ್ಯ ಹೆದ್ದಾರಿ ರಸ್ತೆ ಇರುವಂಥದ್ದು. ಪಂಜ ಕಾಣಿಯೂರು ಮೂಲಕ ಪುತ್ತೂರನ್ನು ಸಂಪರ್ಕಿಸುವಂಥ ಒಂದು ಪ್ರಮುಖವಾದಂಥ ಒಂದು ರಸ್ತೆ. ಕಳೆದ ಹಲವಾರು ವರ್ಷಗಳಿಂದ ನೀವೆಲ್ಲ ನೋಡಿರ್ಬೋದು, ಮಳೆಗಾಲದಲ್ಲಿ ಅನೇಕ ಬಾರಿ ವಿಪರೀತ ಮಳೆಯಾಗಿ ನೆರೆ ಬರುವಂಥ ಸಂದರ್ಭದಲ್ಲಿ ಈ ರಸ್ತೆ ಮುಳುಗಡೆ ಆಗ್ತಿತ್ತು. ಇದರಿಂದಾಗಿ ಈ ಕಡೆ ಪಂಜ ಇರ್ಬೋದು, ಬಳಪ, ಗುತ್ತಿಗಾರು ಈ ಕಡೆಯಿಂದ ಕಾಣಿಯೂರು ಕಡೆಯಿಂದ ಬರುವಂತಹ ಸ್ಥಳೀಯರಿಗೆ ಆಗಿರ್ಬೋದು ಅಥವಾ ವಿದ್ ಶಾಲಾ ವಿದ್ಯಾರ್ಥಿ, ಮುಖ್ಯವಾಗಿ ಶಾಲಾ ವಿದ್ಯಾರ್ಥಿಗಳಿಗೆ, ಬಹುಶಃ ಒಂದು ವರ್ಷದ ಹಿಂದೆ ಶಾಲಾ ವಿದ್ಯಾರ್ಥಿಗಳು ನದಿಯನ್ನು ನೀರಿನಲ್ಲಿ ದಾಟುವಂಥ ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು, ತಾವೆಲ್ಲ ಗಮನಿಸಿರ್ಬೋದು. ಈ ಬಗ್ಗೆ ನಾವು ನಮ್ಮ ಈಗಿನ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ನಾವು ಸ್ಥಳೀಯ ಕಡಬ ಬ್ಲಾಕ್ ಕಾಂಗ್ರೆಸ್ ಮುಖಂಡರಾದ ಸುಧೀರ್ ಕುಮಾರ್ ಶೆಟ್ಟಿ ಇರ್ಬೋದು ಅಥವಾ ಕೃಷ್ಣಪ್ಪ ಅವರು ಇರ್ಬೋದು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದ ಕೃಷ್ಣಪ್ಪ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದರು ಸಾರ್ವಜನಿಕರು. ನಾವು ಕೂಡ, ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೆ, ಮನವಿ ಮಾಡಿಕೊಂಡಿದ್ದೆ. ಅದನ್ನು ಪರಿಗಣಿಸಿದ ಕರ್ನಾಟಕ ಸರ್ಕಾರ ಇದಕ್ಕೆ ಪಿ ಡಬ್ಲ್ಯೂ ಡಿ ಇಲಾಖೆಯ ಮುಖಾಂತರ ಸುಮಾರು ಆರೂವರೆ ಕೋಟಿಯಷ್ಟು ಅನುದಾನವನ್ನು ಮಂಜೂರು ಮಾಡಿತ್ತು. ಮಂಜೂರು ಮಾಡಿದ ತಕ್ಷಣವೇ ಇಲಾಖೆಯವರು ಕಾರ್ಯಪ್ರವೃತ್ತರಾಗಿ ಟೆಂಡರ್ಗಳೆಲ್ಲ ನಡೆದು ಕಾಮಗಾರಿ ಕೂಡ ಪ್ರಾರಂಭವಾಗಿತ್ತು. ಪ್ರಾರಂಭವಾಗಿ ಬಹುಶಃ ಒಂದು ಎರಡು ಮೂರು ತಿಂಗಳು ಆಗಿದೆ ಅಷ್ಟೇ. ಈ ಒಂದು ಕಾಮಗಾರಿಗೆ ಹೆಚ್ಚು ಕಡಿಮೆ ಒಂದೂವರೆಯಿಂದ ಎರಡು ವರ್ಷ ಬೇಕಾಗುವಂಥ ದೊಡ್ಡ ಆರೂವರೆ ಕೋಟಿ ಮೊತ್ತದ ಕಾಮಗಾರಿ ಸೇತುವೆ ಆಗಲಿಕ್ಕಿದೆ ಮತ್ತು ರಸ್ತೆ ಉನ್ನತೀಕರಣ ಅಂದರೆ ಎತ್ತರಿಸಿ ಅದನ್ನು ತಡೆಗೋಡೆ ನಿರ್ಮ ಈಗ ಕುಮಾರಧಾರೆ ನದಿಯ ಬದಿಯಲ್ಲೇ ರಸ್ತೆ ಹಾದು ಹೋಗೋ ಕಾರಣ ಅದಕ್ಕೆ ತಡೆಗೋಡೆ ಕೂಡ ಆಗಬೇಕಾಗಿದೆ. ಕಾಮಗಾರಿ ಈಗ ಪ್ರಾರಂಭ ಆಗಿ ಕೇವಲ ಮೂರು ತಿಂಗಳಾಗಿದೆ ಅಷ್ಟೇ. ಈ ಬಾರಿ ಏನಾಯಿತು ಅಂತ ಹೇಳಿದರೆ ಅಕಾಲಿಕ ಮಳೆ ಪ್ರಾರಂಭವಾಯಿತು. ಜೂನು ಎರಡನೇ ವಾರದಲ್ಲಿ ಬರಬೇಕಾದಂಥ ಮುಂಗಾರು ಮಳೆ ಬಹುಶಃ ಮೇ ಅಂತ್ಯಕ್ಕೆ ಪ್ರಾರಂಭವಾಗಿದೆ. ಇದರಿಂದಾಗಿ ಅನಿರೀಕ್ಷಿತವಾಗಿ ನೆರೆ ಬಂದು ಈ ರಸ್ತೆ ಏನು ನಿರ್ಮಾಣದ ಸಂದರ್ಭದಲ್ಲಿ ದಿನ ದಿನನಿತ್ಯ ಪ್ರಯಾಣಿಸುವವರಿಗೆ ಏನು ತೊಂದರೆ ಆಗಬಾರ್ದು ಅಂತ ತಾತ್ಕಾಲಿಕವಾಗಿ ರಸ್ತೆ ನಿರ್ಮಾಣ ಮಾಡಿದರು. ಮಣ್ಣು ಇತ್ಯಾದಿ ಹಾಕಿ ನಿರ್ಮಾ ನಿರ್ಮಾಣ ಮಾಡಿದಂಥ ರಸ್ತೆ ಈಗ ಶಿಥಿಲಗೊಂಡಿದೆ. ಇದರಿಂದಾಗಿ ಅಲ್ಲಿ ಸಂಚಾರಕ್ಕೆ ಬಹುಶಃ ನಿರ್ಬಂಧಿಸಬೇಕಾದಂಥ ಒಂದು ಪರಿಸ್ಥಿತಿ ಬಂದೊದಗಿದೆ. ಈ ಬಗ್ಗೆ ನಾವು ಕಳೆದ ಒಂದು ತಿಂಗಳ ಹಿಂದೆ ಪ್ರಕೃತಿ ವಿಕೋಪ ಸಂಬಂಧಪಟ್ಟಾಗೆ ಒಂದು ಸಭೆಯನ್ನು ಮಾಡಿದೆವು. ಯಾಕಂದರೆ ಅದೇ ಪ್ರದೇಶದಲ್ಲಿ ಕಳೆದ ಒಂದು ವರ್ಷಗಳ ಹಿಂದೆ ಗುಡ್ಡ ಜರಿದು ಒಂದು ಎರಡು ಪುಟಾಣಿ ಮಕ್ಕಳು ಮೃತಪಟ್ಟಿರುವಂಥ ಘಟನೆ ಬಹುಶಃ ಎಲ್ರಿಗೂ ಗೊತ್ತಿರ್ಬೋದು. ಇದೇ ಪ್ರದೇಶದಲ್ಲಿ ರಸ್ತೆ ಹಾದು ಹೋಗೋ ಕಾರಣ ಇದರ ಅಪಾಯವನ್ನು ಅರಿತು ಈ ಬಗ್ಗೆ ಮುಂಚಿತವಾಗಿ ಸಭೆಯನ್ನು ಮಾಡಿದ್ದೆವು. ಈ ಸಭೆಯಲ್ಲಿ ನಾವು ಪಂಚಾಯತು ಮತ್ತು ಸಾರ್ವಜನಿಕರೆಲ್ಲರೂ ಸಹ ಈ ರಸ್ತೆಯಿಂದಾಗಿ, ಆ ರಸ್ತೆಯ ಅಪೂರ್ಣ ಕಾಮಗಾರಿಯಿಂದಾಗಿ ತೊಂದರೆ ಆಗ್ಬೋದು ಅಂತ ಅಂಶವನ್ನು ಅಧಿಕಾರಿಗಳಿಗೆ ತಿಳಿಸಿದರು. ಆದರೆ ಅವರು ಈ ತಾತ್ಕಾಲಿಕ ರಸ್ತೆಯನ್ನು ಕೇವಲ ಮಣ್ಣಿನಿಂದ ತುಂಬಿಸಿದ ಕಾರಣ ಮಣ್ಣು ಈಗ ಮಳೆ ನೀರಿಗೆ ಕೊಚ್ಚಿ ಹೋಗಿ ರಸ್ತೆ ಶಿಥಿಲಗೊಂಡಿದೆ. ಈ ಬಗ್ಗೆ ಇವತ್ತು ಕಡಬ ತಹಶೀಲ್ದಾರ್ ಇರ್ಬೋದು, ಸುಬ್ರಹ್ಮಣ್ಯದ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು, ಗ್ರಾಮ ಪಂಚಾಯತ್ ಪಿ ಡಿ ಒ ಮತ್ತು ಸೆಕ್ರೆಟರಿ ಅವರು ಮತ್ತು ಸದಸ್ಯರುಗಳು ಮತ್ತು ನಾವು ದೇವಸ್ಥಾನದ ಆಡಳಿತ ಮಂಡಳಿಯವರು ಕೂಡ ಇದನ್ನು ಗಮನಿಸಿ ಈ ಬಗ್ಗೆ ತಕ್ಷಣ ಪರಿಹಾರಕ್ಕೆ ನಾವು ಈಗಾಗಲೇ ಪಿ ಡಬ್ಲ್ಯೂ ಡಿ ಇಲಾಖೆಯ ಇಂಜಿನಿಯರ್ಗಳನ್ನು ಒತ್ತಾಯಿಸಿದ್ದೇವೆ. ಅವರು ಇನ್ನೊಂದೆರಡು ದಿನದಲ್ಲಿ ಮಳೆ ಒಂದಷ್ಟು ಕಡಿಮೆ ಆದ ನಂತರ ಈ ವರ್ಷದ ಮಳೆಗಾಲದಲ್ಲಿ ತಾತ್ಕಾಲಿಕ ಸಂಚರಿಸಲಿಕ್ಕೆ ಯಾವುದೇ ಅಪಾಯ ಇಲ್ಲದ ರೀತಿಯಲ್ಲಿ, ಯಾಕಂದರೆ ಈಗ ಅದು ನಿರ್ಮಿಸಿದ ರಸ್ತೆ ತೀರಾ ಅಪಾಯಕಾರಿಯಾಗಿದೆ. ರಸ್ತೆ ಕಿರಿದಾಗಿದ್ದು ಮತ್ತು ದೊಡ್ಡ ಘನ ವಾಹನಗಳು ಸಂಚರಿಸುವಾಗ ಒಂದು ಬದಿಯಲ್ಲಿ ನದಿ, ವಿಪರೀತ ಆಳ ಇದ್ದಂಥ ನದಿ ಇರುವ ಕಾರಣ ಅಪಾಯಕಾರಿಯಾಗಿ ಗೋಚರಿಸ್ತಾ ಇದೆ. ಅದನ್ನು ತಕ್ಷಣವೇ ಸರಿಪಡಿಸ್ತೇವೆ ಅಂತ ಹೇಳುವಂಥ ಭರವಸೆಯನ್ನು ನಮಗೆ ಅವರು ನೀಡಿದ್ದಾರೆ.
ಕಡಬ ತಾಲೂಕು ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ದರ್ಪಣತೀರ್ಥ ಎಂಬಲ್ಲಿ ಸುಬ್ರಹ್ಮಣ್ಯ ಮಂಜೇಶ್ವರ ರಾಜ್ಯ ಹೆದ್ದಾರಿಯ ಕಿಲೋಮೀಟರ್ ಪಾಯಿಂಟ್ ಎರಡು ಸೊನ್ನೆರಲ್ಲಿ ದರ್ಪಣತೀರ್ಥ ಎಂಬಲ್ಲಿ ಸೇತುವೆ ನಿರ್ಮಾಣ ಮತ್ತು ಕೂಡು ರಸ್ತೆ ರಚನೆಗೆ ಅನುಮೋದನೆಗೊಂಡಿರುತ್ತದೆ. ಇದರಲ್ಲಿ ಸೇತುವೆ ನಿರ್ಮಾಣಕ್ಕೆ ನಾನ್ನೂರ ಐವತ್ತು ಲಕ್ಷಗಳು ಅಂದರೆ ನಾಲ್ಕು ಪಾಯಿಂಟ್ ಐದು ಕೋಟಿ ಹಾಗೂ ಕೂಡು ರಸ್ತೆ ರಚನೆ ನಿರ್ಮಾಣಕ್ಕೆ ಎರಡು ಕೋಟಿ ಅನುದಾನ ಬಿಡುಗಡೆ ಆಗಿರ್ತದೆ. ಇದನ್ನು ಈಗಾಗಲೇ ಇಲಾಖಾ ನಿಯಮಾನುಸಾರ ನಾವು ಕ್ರಮ ಕೈಗೊಂಡಿದ್ದು ಈಗಾಗಲೇ ಕೆಲಸಗಳು ಪ್ರಗತಿಯಲ್ಲಿದೆ. ಸೇತುವೆ ಪೈಕಲ್ಲಿ ಇದನ್ನು ಮೂವತ್ತೆರಡು ಪಾಯಿಂಟ್ ಎರಡು ಮೀಟರ್ ಉದ್ದ ಸೇತುವೆ ಬರುತ್ತೆ. ಸೇತುವೆ ಅಗಲ ಹನ್ನೆರಡು ಮೀಟರ್ ಅಗಲ ಬರುತ್ತೆ. ಒಂದು ಭಾಗದಲ್ಲಿ ಫುಟ್ಪಾತ್ ಇರ್ತದೆ. ರಸ್ತೆ ರಚನೆ ಬಂದು ಹತ್ತು ಮೀಟರ್ ಅಗಲಕ್ಕೆ ರಸ್ತೆ ರಚನೆ ಮಾಡ್ತೇವೆ. ಇದರಲ್ಲಿ ರಸ್ತೆ ಸುರಕ್ಷತೆ ಕೆಲಸಗಳು ಸಹ ಇನ್ಕ್ಲೂಡ್ ಆಗಿರ್ತದೆ. ಈ ಸೇ ಸೇತುವೆ ನಿರ್ಮಾಣ ಮತ್ತು ಕೂಡು ರಸ್ತೆ ಕೆಲಸಗಳನ್ನು ನಾವು ಈ ವರ್ಷದ ಮಳೆಗಾಲದ ಮೊದಲು ಕಾಮಗಾರಿ ಪೂರ್ಣಗೊಳಿಸಬೇಕಂತ ಯೋಜನೆ ರೂಪಿಸಿದೆವು. ಆದರೆ ಡಿಸೆಂಬರ್ ಇಪ್ಪತ್ತ್ನಾಲ್ಕರ ತನಕ ಸಹ ಅಕಾಲಿಕ ಮಳೆ ಬರ್ತಾ ಇದ್ದುದರಿಂದ ದರ್ಪಣತೀರ್ಥ ಹೊಳೆಯಲ್ಲಿ ನೀರ ಹರಿಯುವಿಕೆ ಹೆಚ್ಚಾಗಿರುವುದರಿಂದ ನಮಗೆ ಇದನ್ನು ಕೆಲಸ ಬೇಗ ಪ್ರಾರಂಭ ಮಾಡಲಿಕ್ಕೆ ಆಗಲಿಲ್ಲ. ಈ ಹಿನ್ನೆಲೆಯಲ್ಲಿ ಸೇತುವೆ ನಿರ್ಮಾಣವನ್ನು ಸ್ವಲ್ಪ ವಿಳಂಬ ಆಗಿದೆ ಹಾಗೂ ರಸ್ತೆ ರಚನೆ ಕೆಲಸಗಳು ಸಹ ವಿಳಂಬವಾಗಿದೆ. ಈ ನಮ್ಮ ಎಲ್ಲ ಯೋಜನೆಯನ್ನು ನಾವೀಗ ಮುಂದಿನ ವರ್ಷದಲ್ಲಿ ಪೂರ್ಣಗೊಳಿಸುವಂಥ ಒಂದು ಕಾರ್ಯಕ್ರಮ ರೂಪಿಸಿದ್ದೇವೆ. ಅಂದರೆ ಈ ಅಕಾಲಿಕ ಮಳೆ ಇಲ್ಲದೇ ಇದ್ದಿದ್ದರೆ ನಮ್ಮದು ಈ ಕಾಮಗಾರಿ ಈ ವರ್ಷ ಪೂರ್ಣಗೊಳಿಸಬೇಕಂತ ಯೋಜನೆ ಇತ್ತು. ಯಾಕಂತೇಳಿದರೆ ಪ್ರತಿ ವರ್ಷ ಮಳೆಗಾಲದಲ್ಲಿ ಮೂರರಿಂದ ನಾಲ್ಕು ಬಾರಿ ಈ ಭಾಗವು ರಸ್ತೆ ಮುಳುಗಡೆ ಆಗ್ತಿತ್ತು. ಇದರಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಮತ್ತು ಇವರಿಗೆ ತುಂಬ ತೊಂದರೆ ಆಗ್ತಿತ್ತು. ಇದನ್ನು ನಾವು ಈ ವರ್ಷಕ್ಕೆ ಅದನ್ನು ಸರಿಪಡಿಸಬೇಕಂತ ಯೋಜನೆ ರೂಪಿಸಿದೆವು. ಆದರೆ ಮಳೆಗಾಲ ಅಕಾಲಿಕ ಮಳೆ ಇದ್ದುದರಿಂದ ನಮಗೆ ಅದನ್ನು ನಿಗದಿತ ಸಮಯ ಮಾಡಲಿಕ್ಕೆ ಆಗಲಿಲ್ಲ. ಇದನ್ನು ಮುಂದಿನ ಡಿಸೆಂಬರ್ ಅಂತ್ಯದೊಳಗಡೆ ಪೂರ್ಣಗೊಳಿಸುವಂಥ ಯೋಜನೆ ಮಾಡಿದ್ದೇವೆ. ಈ ಬಗ್ಗೆ ಗುತ್ತಿಗೆದಾರರು ಸಹ ಅದರ ಬಗ್ಗೆ ಆಸಕ್ತಿ ವಹಿಸಿದ್ದಾರೆ. ಅದರಲ್ಲಿ ಇದೊಂದು ಸರ್ವ ಋತು ರಸ್ತೆ ಮತ್ತು ಸೇತುವೆ ಆಗಿರ್ತದೆ.
ಈಗ ಪ್ರೆಸೆಂಟ್
ಇದರಲ್ಲಿ ಇನ್ನೊಂದು ಸ ಸ್ಥಳೀಯ ಸಮಸ್ಯೆ ಅಂತ ಹೇಳಿದರೆ, ಅಲ್ಲಿ ಕೂಡು ರಸ್ತೆ ನಿರ್ಮಾಣ ಸ್ಥಳದಲ್ಲಿ ನರಸ್ ಸಂಪುಟ ನರಸಿಂಹಸ್ವಾಮಿ ಮಠಕ್ಕೆ ಸೇರಿದಂಥ ಸ್ವಲ್ಪ ಜಾಗ ಇದೆ. ಅದರಲ್ಲಿ ಒಟ್ಟು ನಮಗೆ ಮೂವತ್ತು ಪಾಯಿಂಟ್ ಐದು ಸೆನ್ಸಷ್ಟು ಜಾಗ ಅವರ ಮಠದಿರುವಂಥದ್ದು ಈಗಿನ ದಾಖಲಾತಿಯ ಪ್ರಕಾರ ತಿಳಿದು ಬಂದಿದೆ. ನಾವು ಇದನ್ನು ನಿಯಮಾನುಸಾರ ಅದನ್ನು ಲ್ಯಾಂಡ್ ಭೂ ಸ್ವಾಧೀನಪಡಿಸಿಕೊಳ್ಳಲು ನಮ್ಮ ಇದು ಅಂದಾಜು ಪಟ್ಟಿಯಲ್ಲಿ ಐದು ಪಾಯಿಂಟ್ ಮೂರು ಐದು ಲಕ್ಷ ಮೀಸಲಿಟ್ಟಿದ್ದೆವು. ಹಾಗೂ ನಾವು ಇದನ್ನು ನರಸಿಂಹಸ್ವಾಮಿ ಮಠದ ಸಂಬಂಧಪಟ್ಟವರಲ್ಲಿ ನಾವು ಖುದ್ದಾಗಿ ಮಾತುಕತೆ, ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದರು ಮತ್ತು ಪ್ರಮೋದ್ ಕುಮಾರ್ ಅಂತ ಅಸಿಸ್ಟೆಂಟ್ ಇಂಜಿನಿಯರ್ ಇದ್ದರು. ಹಾಗೂ ನಾವು ಖುದ್ದಾಗಿ ಹೋಗಿ ಮಾತುಕತೆ ನಡೆಸಿದೆವು. ಮಾತುಕತೆ ನಡೆಸಿ ಇದನ್ನು ಭೂ ಸ್ವಾಧೀನ ಪ್ರಕ್ರಿಯೆಗೆ ನಾವು ಮನವಿ ಮಾಡಿಕೊಂಡೆವು. ಆದರೆ ಸ್ವಲ್ಪ ಏನೋ ಸಮ್ ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ವಿಳಂಬವಾಗಿದೆ. ಈಗ ಅದನ್ನು ಜಾಯಿಂಟ್ ಸರ್ವೆ ಸರ್ವೆ ಇಲಾಖೆಯಿಂದ ಮತ್ತು ನಮ್ಮ ಇಲಾಖೆಯಿಂದ ಜಾಯಿಂಟ್ ಸರ್ವೆಗೆ ನಾವೀಗ ಪತ್ರ ಬರೆದಿದ್ದೇವೆ. ನಾಳೆ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತ ಐದಕ್ಕೆ ಜಾಯಿಂಟ್ ಸರ್ವೆಗೆ ನಮಗೆ ಲೆಟ್ರ್ ಬಂದಿದೆ ಈಗ. ಅಂದರೆ ಅದು ಅವರ ವ್ಯಾ ಅಧೀನಕ್ಕೆ ಒಳಪಟ್ಟಿರುವಂಥ ಮೂವತ್ತು ಸೆನ್ಸ್ ಐದು ಸೆಂಟ್ ಜಾಗ ಇದೆ. ಇದನ್ನು ಸ್ವಾಧೀನಪಡಿಸಿಕೊಂಡು ನಾವು ಒಂದು ಸ್ವಲ್ಪ ಈ ಕಡೆ ನಮ್ಮ ಪಂಜ ಸೈಡಲ್ಲಿ ರಸ್ತೆ ಮಾಡಬೇಕಾಗಿದೆ.
ಮಳೆ ಬಂದರೆ ಸುಬ್ರಹ್ಮಣ್ಯ ಸಂಪರ್ಕ ಯಾವತ್ತಾದರೂ ಒಂದು ಸಮಸ್ಯೆಯನ್ನು ಪ್ರತಿ ವರ್ಷ ಎದುರಿಸ್ತಾ ಇರ್ತದೆ. ಆದರೆ ಇಲ್ಲಿ ಈಗ ನಿರ್ಮಾಣಗೊಳ್ತಾ ಇರುವಂಥ ಸೇತುವೆ ಮತ್ತು ಸಂಪರ್ಕ ರಸ್ತೆಯ ಕಾರಣದಿಂದಲೂ ಕೂಡ ಈ ಬಾರಿ ಸಮಸ್ಯೆ ಆಗಬಹುದು ಎನ್ನುವಂಥ ಒಂದು ನಿರೀಕ್ಷೆ ಈ ಭಾಗದ ಜನರದ್ದು, ಪ್ರಯಾಣಿಕರದ್ದು. ಅದೇನೇ ಇರಲಿ, ಈ ಹೊಸ ಸೇತುವೆ ಆದಷ್ಟು ಬೇಗ ನಿರ್ಮಾಣಗೊಳ್ಳಲಿ, ಸಂಪರ್ಕ ರಸ್ತೆ ಕೂಡ ಎಲ್ಲ ವಿವಾದಗಳು ಬಗೆಹರಿದು ಅದು ಆದಷ್ಟು ಬೇಗ ಪೂರ್ತಿಗೊಳ್ಳಲಿ ಎನ್ನುವುದು ನಮ್ಮ ಆಶಯ ಕೂಡ. ಕುಕ್ಕೆ ಸುಬ್ರಹ್ಮಣ್ಯದ ಕುಮಾರಧಾರದಿಂದ ಕ್ಯಾಮರಾ ಪರ್ಸನ್ ಅನಿಲ್ ಸಂಪ, ಸುದ್ದಿ ರಿಪೋರ್ಟರ್ಸ್ ಶಿವರಾಮ್ ಕಜಮೂಲೆ, ದಯಾನಂದ ಕೊರತೋಡಿ ಜೊತೆ ದುರ್ಗಾ ಕುಮಾರ್ ನಾಯಕರೇ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ Karnataka agri garden ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.